ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರ ಅಂತ ಅನ್ಕೋತೀನಿ. ತುಂಬ ದಿನಗಳಾಗಿತ್ತು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ, 20 ದಿವಸದ ಮೇಲೆ ಆಗಿತ್ತು. ಸೊ ಇವತ್ತು ವೀಡಿಯೋನ ಹಾಕೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಒಂದು 20 ದಿವಸ ಮೇಲೆ ಆಗಿತ್ತು ತೋಟದ ಹತ್ರ ಬಂದು. ಏನಕ್ಕಪ್ಪ ಅಂತಂದರೆ ನನಗೆ ಹುಷಾರಿತ್ತಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋಸ್ನೂ ಮಾಡಿಲ್ಲ ಮತ್ತು ತೋಟದ ಹತ್ರನೂ ಹೋಗಿಲ್ಲ, ಫುಲ್ಲು ರೆಸ್ಟಲ್ಲಿದ್ದೆ. ಇನ್ನು ತೋಟದ ಹತ್ರ ಬಂದು ನೋಡಿದ ತಕ್ಷಣ ಫುಲ್ಲು ಬೇಜಾರಾಗೋಗ್ಬಿಡ್ತು. ಹೂವಿನ ಗಿಡ ಎಲ್ಲ ಫುಲ್ಲು ಹಾಳಾಗಿತ್ತು, ಗುಲಾಬಿ ಸಮೇತ ಒಣಗೋಗ್ಬಿಟ್ಟಿತ್ತು. ಇನ್ನು ಕಾಂಗ್ರೆಸ್ ಗಿಡ ಅದು ಇದು ಗಿಡಗಳೆಲ್ಲ ಮುಚ್ಕೊಂಬಿಟ್ಟಿತ್ತು, ಗಿಡಗಳು ಕಾಣಿಸ್ದಂಗೆ ಹೂವಿನ ಗಿಡಗಳು. ಇದನ್ನೆಲ್ಲ ನೋಡಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ಪ್ರತಿದಿನ ಬೆಳಗ್ಗೆ ಸಂಜೆ ಒಂದೊಂದು ಟೈಮ್ ಒಂದೊಂದು ಟೈಮ್ ಬರ್ತಿದ್ದೆ, ಒಂದೊಂದು ದಿವಸ ಎರಡೆರಡು ಟೈಮ್ ಹೋಗ್ತಾಯಿದ್ದೆ. ಅಷ್ಟು ಕೇರಾಗಿ ನಾನು ನೋಡ್ಕೊತಾ ಇದ್ದಿದ್ದು ಹೂವಿನ ಗಿಡಗಳು ಇವತ್ತು ಈ ಮಟ್ಟಿಗೆಲ್ಲ ಫುಲ್ ಆಗಿದೆ ಅನ್ನೋದು ನೋಡಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ಎಲ್ಲೆಲ್ಲಿ ಹೂವಿನ ಗಿಡಗಳು ಹಾಕಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ, ಏಕೆಂದರೆ ಅಷ್ಟು ಕಾಂಗ್ರೆಸ್ ಗಿಡಗಳು ಫುಲ್ಲು ಮುಚ್ಕೊಂಬಿಟ್ಟಿದೆ ಹೂವಿನ ಗಿಡನ. ಮತ್ತು ಹೂವಿನ ಗಿಡನೂ ಅಷ್ಟೇ ಫುಲ್ಲು ಒಣಗೋಗಿದೆ ನೀರಿಲ್ಲದೆ. ಇದನ್ನೆಲ್ಲ ನೋಡಿ ತುಂಬ ಬೇಜಾರಾಯಿತು ನನಗೆ. ಸುಮಾರು ಒಂದು 15-20 ದಿವಸದಿಂದ ತುಂಬ ಅಂದರೆ ತುಂಬ ಹುಷಾರಿತ್ತಿಲ್ಲ, ವಿಪರೀತ ತಲೆನೋವು. ಸೊ ಹಾಗಾಗಿ ನನಗೆ ಎಲ್ಲೂ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಮತ್ತು ನಾನು ವೀಡಿಯೋನೂ ಅಷ್ಟೇ ಯಾವುದೇ ರೀತಿ ಇಷ್ಟು ದಿನಗಳಲ್ಲಿ ಒಂದು ವೀಡಿಯೋನೂ ಸಹ ನಾನು ಶೂಟ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಬೆಟರ್ ಇತ್ತು. ಸೊ ಹಾಗಾಗಿ ತೋಟದ ಹತ್ರ ಹೋಗೋಣ ನೋಡೋಣ ಏನಾಗಿದೆ ಅಂತ ಬಂದೆ. ಬಂದ ತಕ್ಷಣ ತುಂಬ ಬೇಜಾರಾಯಿತು, ಈ ರೀತಿ ಆಗಿದೆಯಲ್ಲ. ನಾನು ಯಾವಾಗಲೂ ಈ ರೀತಿ ತೋಟನ ಇಟ್ಟಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಇಷ್ಟು ಗಿಡಗಳು ಮತ್ತು ಎಡಮಟ್ಟೆಗಳು ಬಿದ್ದಿರೋದು, ಈ ರೀತಿ ಕಾಣಿಸ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನು ತೋಟ ಮಡಗಿರೋದು. ಇನ್ನು ಪ್ರತಿದಿನ ಬಂದು ಹೂವಿನ ಗಿಡಕ್ಕೆ ನೀರು ಹಾಕೋದು, ಅದನ್ನೆಲ್ಲ ಕೇರ್ ಮಾಡೋದು, ನೋಡ್ಕೊಳ್ಳೋದು ಎಲ್ಲ ಮಾಡ್ತಿದ್ದೆ. ಇವಾಗ ಪ್ರತಿಯೊಂದು ಗಿಡನೂ ಸಹ ಹಣ್ಣಿನ ಗಿಡದಿಂದ ಹಿಡಿದು ಎಲ್ಲ ಗಿಡನೂ ಫುಲ್ಲು ಹಾಳಾಗ್ಬಿಟ್ಟಿದೆ. ಇವಾಗ ಅದನ್ನು ಸ್ವಲ್ಪ ಚೆನ್ನಾಗಬೇಕು ಅಂತಂದರೆ ಒಂದು 2-3 ದಿವಸ ಚೆನ್ನಾಗಿ ನೀರು ಗೊಬ್ಬರ ಎಲ್ಲ ಹಾಕಬೇಕು. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಎಲ್ಲ ನೀರು ಕೊಡ್ತಾ ಇರಬೇಕು. ಯಾಕೆಂದರೆ ಈಗ ತುಂಬ ಬಿಸಿಲಿರೋದ್ರಿಂದ ಬೇಗ ಒಣಗುತ್ತೆ ಹೂವಿನ ಗಿಡಗಳು. ಇನ್ನು ನಮ್ಮ ಕಡೆ ಸ್ವಲ್ಪ ಮಳೆ ಕಮ್ಮಿನೇ, ಒಂದು ಇವತ್ತು ಹೋದರೆ ಇನ್ನೊಂದು 15 ದಿವಸ ಮಳೆನೇ ಆಗಲ್ಲ, ಆ ರೀತಿ ಮಳೆ. ಸೊ ಮಳೆನೂ ಇಲ್ಲ, ಈಗ ನಾನು ಬಂದಿಲ್ಲ, ಎಲ್ಲ ಫುಲ್ ಹಾಳಾಗೋಗ್ಬಿಟ್ಟಿತ್ತು. ಇನ್ನು ಇದು 2 ದಿವಸ ಆದಮೇಲೆ ಶೂಟ್ ಮಾಡ್ಕೊಂಡಿರೋ ಅಂಥದ್ದು. ಇನ್ನು 2 ದಿವಸ ಆದಮೇಲೆ ಬದಿಂದೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೆ. ಇದು ನಿಂಬೆಹಣ್ಣಿನ ಸಸಿ. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟು ಬೇಗ ಹೂವು ಕಾಯಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಫುಲ್ಲು ಹೂವಾಗಿದೆ. ಸದ್ಯ ಇದು ಉದ್ರದ್ದು ಹೋದರೆ ಇಷ್ಟು ಫುಲ್ಲು ಕಾಯಿ ಆಗಿಬಿಡುತ್ತೆ ನಿಂಬೆಹಣ್ಣು. ಇದನ್ನು ದುಡ್ಡು ಕೊಟ್ಟು ತೊಗೊಬಂದಿದ್ದು. ಇಷ್ಟು ಚಿಕ್ಕ ಗಿಡಕ್ಕೆ ಬಿಟ್ಟಿದೆ ಅಂತಂದರೆ ಇದು ಫಾರಮ್ಮ ನಾಟಿನೋ ಅಂತ ನನಗೆ ಗೊತ್ತಿಲ್ಲ. ತಳಿ ಚೆನ್ನಾಗಿದ್ದರೆ ಬೇಗ ಬಿಡುತ್ತೆ ಅಂತ ಅಂತಾರೆ. ಸೊ ಬಿಟ್ಟಿದೆಯಲ್ಲ ಅನ್ನೋದು ಫುಲ್ಲು ಖುಷಿ. ಇನ್ನು ನಾನು ಬದ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ವಿಡಿಯೋನ ಶೂಟ್ ಮಾಡ್ಕೊಂಡಿಲ್ಲ, ಏನಕ್ಕಂದರೆ ತುಂಬ ಲೆಂತಿ ಆಗುತ್ತೆ ಮತ್ತು ವಿಡಿಯೋ ಶೂಟ್ ಮಾಡೋಕ್ಕೆ ಯಾರೂ ಇತ್ತಿಲ್ಲ. ಸೊ ಹಾಗಾಗಿ ಇದು ಫುಲ್ಲು ದಾಸವಾಳ ಚೆನ್ನಾಗಿ ಬಿಟ್ಟಿದೆ. ಇನ್ನು ಬಟನ್ ರೋಸು ಅಷ್ಟೇ. ಇದೆಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿಲ್ವಲ್ಲ, ಹಾಗಾಗಿ ಸ್ವಲ್ಪ ಹೂವು ಒಂಥರ ಡಿಫ್ರೆಂಟಾಗಿ ಬಿಟ್ಟಿದೆ. ಅದಕ್ಕೆ ನೀರು ಗೊಬ್ಬರ ಸರಿಯಾದ ಟೈಮಲ್ಲಿ ಏನೂ ಬಿದ್ದಿಲ್ಲ. ಸೊ ಹಾಗಾಗಿ ಇನ್ನು ದಾಸವಾಳನೂ ಅಷ್ಟೇ, ಎಲ್ಲ ಫುಲ್ಲು ಚಿಕ್ಕ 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 ಚಿಕ್ಕಾಗೋಗ್ಬಿಟ್ಟಿದೆ. ಅಂದರೆ ನಾವು ನೀಟಾಗಿ ನೋಡ್ಕೊಂಡಿಲ್ವಲ್ಲ, ನೋಡ್ತಾ ಇರ್ಬೋದು ನೀವು. ಗುಲಾಬಿ ಗಿಡನೂ ಅಷ್ಟೇ, ಹೂವೆಲ್ಲ ಫುಲ್ಲು ಚಿಕ್ಕಾಗ್ಬಿಟ್ಟಿದೆ. ಇನ್ಮೇಲೆ ನೀರು ಮತ್ತು ಗೊಬ್ಬರ ಎಲ್ಲ ಜಾಸ್ತಿ ಕೊಡ್ತೀವಲ್ಲ, ಇನ್ನು ಹೂವು ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೂವಿನ ಗಿಡನೂ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇನ್ನು ಇದು ಫಸ್ಟ್ ಟೈಮ್ ಬಿಟ್ಟಿರೋವಂಥದ್ದು ದಾಸವಾಳ, ತುಂಬ ಚೆನ್ನಾಗಿ ಬಿಟ್ಟಿದೆ ಇದು. ತುಂಬ ಖುಷಿ ಆಯಿತು ಇದನ್ನು ನೋಡಿ. ಸುಮಾರು ಇದು 6 ತಿಂಗಳಿಂದ ಏನೂ ಬಿಟ್ಟಿರಲಿಲ್ಲ, ಈಗ ಚೆನ್ನಾಗಿ ಚಿಗುರಿ ಚೆನ್ನಾಗಿ ಬಿಟ್ಟಿದೆ. ಇನ್ನು ಬದಿಂದೆಲ್ಲ ನಾನು ವಿಡಿಯೋನ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಯಾರಾದರೂ ಶೂಟ್ ಮಾಡಿಕೊಡ್ಬೇಕಿತ್ತು, ಬಟ್ ನನ್ನ ಕೈಲಿ ಹಿಡ್ಕೊಂಡು ಮಾಡೋಕ್ಕಾಗಲಿಲ್ಲ. ಏಕೆಂದರೆ ಸುಮಾರು 5 ಬದಿಗೆ ನಾನು ಹೂವಿನ ಗಿಡಗಳು ಹಾಕಿರೋದ್ರಿಂದ ಕ್ಲೀನ್ ಮಾಡೋದು ಸ್ವಲ್ಪ ಟೈಮ್ ಹಿಡೀತು. ಸೊ ಹಾಗಾಗಿ ಅದನ್ನೆಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಇನ್ನು ಕನಕಾಂಬ್ರ ಸಸಿನ ನೋಡ್ತಾ ಇರ್ಬೋದು ನೀವು. ನಾನು ಫುಲ್ಲು ಒಣಗಿ ಹೋಗಿರುತ್ತೆ ಅಂತ ಅಂದ್ಕೊಂಡೆ, ಆದರೆ ನೀರು ಹಾಕಿ 2 ದಿವಸದಿಂದ ಈ ಮಟ್ಟಕ್ಕೆ ಬಂದಿದೆ. ತುಂಬ ಖುಷಿಯಾಗುತ್ತೆ ನನಗೆ, ತುಂಬ ಇಷ್ಟ ಕನಕಾಂಬ್ರ ಸಸಿ ಅಂದರೆ. ಹೂವು ಮಡ್ಕೊಳ್ಳೋಕೆ ಇಷ್ಟ ಆಗಲ್ಲ, ಅದನ್ನ ನೋಡೋಕೆ ಇಷ್ಟ ಆಗುತ್ತೆ. ಸುಮಾರು 10 ಗುಣಿ ಇದ್ದಾವೆ, ಒಂದೊಂದು ಗುಣಿಲಿ 2-3 ಸಸಿಗಳನ್ನ ಹಾಕಿದ್ದೀನಿ. ಇವಾಗ ಒಂದು 6 ಮಂತಿಗೆ ಇಷ್ಟು ಬಂದಿದೆ. ಅದು ನೀರು ಚೆನ್ನಾಗಿ ಹಾಕ್ತಲೇ ಇಷ್ಟು ಬಂದಿದೆ. ಅದೇ ತೋಟದ ಹತ್ರ ಬರ್ದಲ್ಲೇ ಚೆನ್ನಾಗಿ ಹಾಕಿದ್ರಿಂದ ಚೆನ್ನಾಗಿ ಗ್ರೋತ್ ಆಗ್ತಿತ್ತು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.